ಸಿನಿಮಾ ಸಕ್ಸಸ್ ಆಗ್ತಿಲ್ಲ ಅಂತಾರೆ, ಆದ್ರೂ ಕೂಡ ಸಕ್ಸಸ್ ಮೀಟ್ ನ ಚಿತ್ರತಂಡ ಮಾಡ್ತಾನೆ ಇದೆ. ಥಿಯೇಟರ್ಗಳಿಗೆ ಜನ ಬರ್ತಿಲ್ಲ ಅಂತಾರೆ, ಪರಭಾಷೆಯ ಸಿನಿಮಾಗಳು ಕೋಟಿ ಕೋಟಿ ಕಮಾಯಿ ಮಾಡ್ಕೊಂಡು ಹೋಗ್ತಾ ಇದೆ. 2025ರ 6 ತಿಂಗಳಲ್ಲಿ 130+ ಸಿನಿಮಾಗಳು ರಿಲೀಸ್ ಆಗಿದೆ, ಕೋಟಿ ಕೋಟಿ ಲಾಸ್ ಆಗಿದೆ. ಬರುಡಾಗಿರೋ ಕನ್ನಡ ಚಿತ್ರರಂಗಕ್ಕೆ ತಂಪೆರೆಯೋ ಮುಂದಿನ ಸಿನಿಮಾಗಳು ಯಾವುದು, ಇವೆಲ್ಲವೂ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. 2024 ಅಂದ್ರೆ ಈ ಹಿಂದಿನ ವರ್ಷ ಫಸ್ಟ್ 6 ತಿಂಗಳು ನಾವು ನೋಡಿದ್ದು ಬರೀ ಫೇಲ್ಯೂರ್. ಅಂದ್ರೆ ಅಲ್ಲೊಂದು ಇಲ್ಲೊಂದು ಸಿನಿಮಾಗಳು ಸ್ವಲ್ಪ ಮಟ್ಟಿಗೆ ಸದ್ದು ಮಾಡ್ತೆ ಹೊರತು ಆ ಮಟ್ಟಿಗೆ ಗಲ್ಲಾಪೆಟ್ಟಿಗೆಯಲ್ಲಿ ಸದ್ದು ಮಾಡಿದ ಸಿನಿಮಾ ಯಾವುದು ಇರಲಿಲ್ಲ. ಆಫ್ಟರ್ 6 ತಿಂಗಳಾದ್ಮೇಲೆ ಮತ್ತೆ ಸದ್ದು ಮಾಡಿದ್ ಯಾವುದು ಅಂತ ಅಂದ್ರೆ ಅದು ಭೀಮಾ ಮತ್ತೆ ಕೃಷ್ಣ ಪ್ರಣಯ ಸಖಿಯಿಂದ ಆ ಒಂದು ಗೆಲುವಿನ ನಾಗಾಲೋಟವನ್ನ ಕನ್ನಡ ಚಿತ್ರರಂಗ ಕಾಣ್ತು. ಅದಾದ್ಮೇಲೆ ಇನ್ನೊಂದಷ್ಟು ಸಿನಿಮಾಗಳು ಗೆಲುವು ಕಾಣ್ತಾ ಬಂತು. ಅಲ್ಲಿಗೆ ಅರ್ಧ ವರ್ಷ ಸ್ವಲ್ಪ ಚೇತರಿಕೆ ಕಾಣಿಸ್ತು. ಅದೇ ರೀತಿಯಲ್ಲಿ ಬಹುಶಃ 2025ರಲ್ಲೂ ಕೂಡ ಅದೇ ಆಗ್ತಾ ಇರ್ಬೋದು ಅಂತ ಅನಿಸ್ತಾ ಇದೆ. ಯಾಕೆಂತಂದ್ರೆ ಸಾಕಷ್ಟು ಸಿನಿಮಾಗಳ ಮೇಲೆ ನಿರೀಕ್ಷೆ ಇತ್ತು ಈ ವರ್ಷದಲ್ಲಿ. ಒಂದಷ್ಟು ಸಿನಿಮಾಗಳು ಸಖತ್ತ ಕಮಾಯಿ ಮಾಡ್ಬೋದು ಅಂತ ನಿರೀಕ್ಷೆ ಕೂಡ ಮಾಡ್ಲಾಗ್ತಾ ಇತ್ತು. ಆದ್ರೆ ಆಗ್ಲೇ 2025ರ ಅರ್ಧ ವರ್ಷ ನಾವು ಮುಗ್ಸಾಗಿದೆ. ಆದ್ರೆ ಇಲ್ಲಿ ಸೌಂಡ್ ಮಾಡಿದ ಸಿನಿಮಾಗಳು ಕೆಲವೇ ಕೆಲವು ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಎಲ್ಲಾ ಸಿನಿಮಾಗಳು ಕೂಡ ನೆಲ ಕಚ್ತಾ ಹೋಗ್ತಾನೆ ಇದೆ. ಆದ್ರೆ ಎಲ್ಲರಿಗೂ ಕೇಳಿದ್ರೆ, ಸರ್ ಯಾಕೆ ಇಲ್ಲಿ ಸಿನಿಮಾಗಳು ಸಕ್ಸಸ್ ಆಗ್ತಾ ಇಲ್ಲ, ಯಾಕೆ ಸಿನಿಮಾಗಳು ಗೆಲ್ತಾ ಇಲ್ಲ, ಯಾಕೆ ಕಮಾಯಿ ಮಾಡ್ತಾ ಇಲ್ಲ ಅಂತ ಅಂದ್ರೆ ಆ ಒಂದು ಚಿತ್ರತಂಡ ಹೇಳೋದು ಥಿಯೇಟರ್ಗೆ ಜನಗಳು ಬರ್ತಾ ಇಲ್ಲ ಅಂತ ಹೇಳ್ತಾ ಇದೆ. ಆದ್ರೆ ಥಿಯೇಟರ್ಗೆ ಜನ ಬರ್ತಿಲ್ಲ ಅಂತಂದ್ರೆ ಪರಭಾಷೆಯಿಂದ ರಿಲೀಸ್ ಆಗ್ತಾ ಇರೋ ಸಿನಿಮಾಗಳಿಗೆ ಇಲ್ಲಿ ಬೇಡಿಕೆ ಕೂಡ ಹೆಚ್ಚಾಗಿದೆ, ಜೊತೆಗೆ ಸಕ್ಕದಾಗಿ ಕಮಾಯಿ ಮಾಡ್ಕೊಂಡೇ ಹೋಗ್ತಾ ಇದಾವೆ. ಆದ್ರ ಒಂದಷ್ಟು ಉದಾಹರಣೆ ಕೂಡ ನಿಮ್ಗೆ ಕೊಡ್ತಾ ಹೋಗ್ತೀನಿ. ತೆಲುಗು ನೋಡೋದಾದ್ರೆ ವಿಕ್ಟರಿ ವೆಂಕಟೇಶ್ ಅಭಿನಯದ ಸಂಕ್ರಾಂತಿಕಿ ಸಿನಿಮಾ ಕರ್ನಾಟಕದಲ್ಲಿ ಗಳಿಕೆ ಮಾಡಿದ್ದು 15 ಕೋಟಿ ರೂಪಾಯಿ. ನಾನೇ ನಟಿಸಿದ ಹಿಟ್ 3 ಚಿತ್ರಕ್ಕೂ ಕೂಡ ಕರ್ನಾಟಕದಲ್ಲಿ 12 ಕೋಟಿ ರೂಪಾಯಿ ಕಲೆಕ್ಷನ್ ಸಿಕ್ಕಿದೆ. ವಿಪರ್ಯಾಸ ಅಂದ್ರೆ ಮೊದಲ ಶೋನಲ್ಲಿ ಫ್ಲಾಪ್ ರಿಪೋರ್ಟ್ ಪಡ್ಕೊಂಡಿದ್ದ ರಾಮ್ ಚರಣ್ ನಟನೆಯ ಗೇಮ್ ಚೇಂಜರ್ ಸಿನಿಮಾ ಕರ್ನಾಟಕದಲ್ಲಿ ಬರೋಬ್ಬರಿ 10 ಕೋಟಿ ಕಲೆಕ್ಷನ್ ಮಾಡ್ತು. ಇನ್ನು ಈ ವರ್ಷ ರಿಲೀಸ್ ಆಗಿರುವ ಕನ್ನಡ ಸಿನಿಮಾಗಳ ಅಷ್ಟು ಗಳಿಕೆಯನ್ನ ಒಟ್ಟು ಹಾಕಿದ್ರು ಕೂಡ 50 ಕೋಟಿ ರೂಪಾಯಿ ಮುಟ್ಟೋದಿಲ್ಲ. ಅದೇ ಬಾಲಿವುಡ್ ನಲ್ಲಿ 1800+ ಕೋಟಿ ಕಮಾಯಿಯಾಗಿದೆ. ಟಾಲಿವುಡ್ ನಲ್ಲಿ 850 ಕೋಟಿ, ಇನ್ನು ತಮಿಳು ಚಿತ್ರರಂಗ 775 ಕೋಟಿ, ಮಲಯಾಳಂ ಚಿತ್ರರಂಗ 500 ಕೋಟಿ ರೂಪಾಯಿ ವ್ಯವಹಾರ ಮಾಡಿದೆ. ಆದ್ರೆ ಕನ್ನಡ ಚಿತ್ರರಂಗದಲ್ಲಿ ಮಾತ್ರ ಆ ಗಳಿಕೆ ಆಗೇ ಇಲ್ಲ. ಇಲ್ಲಿ ಏನಿಲ್ಲ ಅಂತಂದ್ರು 100 ಕೋಟಿ ಮೇಲೆ ಕನ್ನಡ ಚಿತ್ರರಂಗ ದಾಟೇ ಇಲ್ಲ. ಯಾಕೆ ಅಂತ ಪ್ರಶ್ನೆ ಮಾಡಿದ್ರೆ ಹೇಳದ್ನಲ್ಲ, ಯಾರು ಕೂಡ ಥಿಯೇಟರ್ಗೆ ಬರ್ತಾನೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಕಂಟೆಂಟ್ ಪ್ರಾಬ್ಲಮ್ ಏನಾದ್ರೂ ಎದ್ದು ಕಾಣಿಸ್ತಾ ಇದೆಯಾ, ಆ ಕೊರತೆ ಹೆಚ್ಚಾಗಿ ಬರ್ತಾ ಇದೆಯಾ ಅನ್ನೋ ಒಂದಷ್ಟು ಕ್ವಶನ್ ಮಾರ್ಕ್ಗಳು ಕೂಡ ಇಲ್ಲಿ ಉಳಿಯುತ್ತೆ. ಆದ್ರೆ ನಮ್ಮ ನಿರ್ದೇಶಕರಿಗೆ ಕೇಳಿದ್ರೆ ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಮೇಕರ್ಸ್ ಗಳಿದ್ದಾರೆ, ಬಟ್ ಅವರಿಗೆ ಸರಿಯಾದ ಪ್ಲಾಟ್ಫಾರ್ಮ್ಗಳು ಸಿಗ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಇಲ್ಲಿ ಮಾಡ್ತಾ ಇರುವಂತ ಒಂದಷ್ಟು ಚಿತ್ರಗಳು ಇದೇ ಬೇರೆ ಭಾಷೆಯಲ್ಲಿ ಮಾಡಿದ್ರೆ ಒಂದು ಒಳ್ಳೆ ಗಳಿಕೆ ಕಾಣ್ತಾ ಇತ್ತು. ಆದ್ರೆ ಕನ್ನಡ ಚಿತ್ರರಂಗದಲ್ಲಿ ಆ ಒಂದು ಗಳಿಕೆ ಆಗ್ತಾ ಇಲ್ಲ ಅನ್ನೋ ಒಂದಷ್ಟು ಮಾತುಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. 2025 ಏನಿದೆ ಸ್ಟಾರ್ಟಿಂಗ್ ಈ 6 ತಿಂಗಳು ಸ್ಯಾಂಡಲ್ವುಡ್ ಪಾಲಿಗೆ ಒಂದು ರೀತಿಯಲ್ಲಿ ಕರಾಳ ಅಂತಾನೆ ಹೇಳ್ಬೋದು. ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೂ 25ರಿಂದ 30, 35 ಸಿನಿಮಾಗಳು ರಿಲೀಸ್ ಆಗಿದೆ. ಅದರಲ್ಲಿ ಸೌಂಡ್ ಮಾಡಿದ್ ಯಾವ್ದ್ಯಾವ್ದು ಅಂತ ಹೇಳ್ತಾ ಹೋಗ್ತೀನಿ, ಜೊತೆಗೆ ಯಾವ್ಯಾವ ತಿಂಗಳು ಎಷ್ಟೆಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. 2025 ಜನವರಿಯಲ್ಲಿ 23 ಸಿನಿಮಾ ರಿಲೀಸ್ ಆಗಿದೆ. February 33 cinema, March 18 cinema, April 16 cinema, May 24 cinema, June 20 ಸಿನಿಮಾಗಳು ರಿಲೀಸ್ ಆಗಿದೆ. ಈ ವರ್ಷ ಗಮನ ಸೆಳೆದ ಸಿನಿಮಾಗಳನ್ನ ನೋಡೋದಾದ್ರೆ ಛೂಮಂತರ್, ಮಾದೇವ, ಯುದ್ಧಕಾಂಡ, ಅಜ್ಞಾತವಾಸಿ, ವೀರಚಂದ್ರಹಾಸ, ಫಾರೆಸ್ಟ್, ಅಪಾಯವಿದೆ ಎಚ್ಚರಿಕೆ. ಈ ಇಷ್ಟು ಸಿನಿಮಾಗಳೆಲ್ಲ ಏನ್ ಹೇಳಿದ್ನಲ್ಲ, ಇವು ಸ್ವಲ್ಪ ಮಟ್ಟಿಗೆ ಸದ್ದು ಮಾಡಿದಂತ ಸಿನಿಮಾ, ಹಾಕದಂತ ಬಂಡವಾಳ ವಾಪಸ್ ತಗೊಂಡಂತ ಸಿನಿಮಾಗಳು ಅಂತಾನೆ ಹೇಳ್ಬೋದು. ಅದ್ ಬಿಟ್ರೆ ಇನ್ನೊಂದಷ್ಟು ಸಾಕಷ್ಟು ನಿರೀಕ್ಷೆನ ಕೂಡ ಹೆಚ್ಚು ಮಾಡ್ತು. ಆದ್ರೆ ಆ ಯಾವುದೇ ಸಿನಿಮಾಗಳು ಗಲ್ಲಾಪೆಟ್ಟಿಗೆಯಲ್ಲಿ ಇಲ್ಲಿ ಸೌಂಡ್ ಮಾಡ್ಲಿಲ್ಲ. ಸೊ ಇದು ಇಲ್ಲಿನ 6 ತಿಂಗಳು ಮಟ್ಟಿಗೆ ನಾವು ನೋಡೋದಾದ್ರೆ ನೆಕ್ಸ್ಟ್ 6 ಮಂತ್ಸ್ ಕನ್ನಡ ಚಿತ್ರರಂಗ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ ನಟರ ಸಿನಿಮಾಗಳು ಇದುವರೆಗೂ ಈ ಒಂದು 6 ತಿಂಗಳಲ್ಲಿ ಬಂದೇ ಇಲ್ಲ, ಜನ ನೋಡೇ ಇಲ್ಲ. ಈಗ ಜನದ ಹತ್ರ ಹೋಗಿ ಅಭಿಪ್ರಾಯ ಕೇಳಿದ್ರೆ ಸ್ಟಾರ್ ಸಿನಿಮಾಗಳು ಬರ್ಲಿ, ಅವಾಗ ಬೇಕಾದ್ರೆ ಥಿಯೇಟರ್ಗೆ ಹೋಗಿ ನೋಡ್ತೀವಿ, ನಮ್ಮ ನೆಚ್ಚಿನ ನಟರ ಸಿನಿಮಾಗಳು ಬಂದ್ರೆ ನಾವು ಹೋಗಿ ಥಿಯೇಟರ್ ಅಲ್ಲಿ ನೋಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದಾರೆ. ಸೊ ಹಾಗಾದ್ರೆ ಮುಂದಿನ 6 ತಿಂಗಳು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ನಿರೀಕ್ಷೆ ಹುಟ್ಟಿಸಿರುವ, ಹೆಚ್ಚಿಸಿರುವ ಸಿನಿಮಾಗಳ ಪಟ್ಟಿ ಯಾವ್ದಿದೆ ಗೊತ್ತಾ? ಯುವ ರಾಜ್ಕುಮಾರ್ ನಟನೆಯ ಎಕ್ಕ ಸಿನಿಮಾ ಇದೆ, ಪ್ರೇಮ್ ನಿರ್ದೇಶನದ durvasarja ನಟನೆಯ KD cinema, Duniyavijay ಅವರ ನಿರೀಕ್ಷಿತ landlord, Arjun Janya ನಿರ್ದೇಶನದ ರಾಜ್ ಬಿ ಶೆಟ್ಟಿ, ಉಪೇಂದ್ರ, ಶಿವಣ್ಣ ನಟನೆಯ 45 ಸಿನಿಮಾ, ಹಾಗೆ ಕಾಂತಾರ, devil kothalawadi. ಮುಂದಿನ ಸಿನಿಮಾ ಇಡೀ ದೇಶನೇ ಎದುರು ನೋಡ್ತಾ ಇರುವಂತದ್ದು ಕಾಂತಾರ ಚಾಪ್ಟರ್ 1. ಸೊ ಈ ಸಿನಿಮಾದ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ, ಇಡೀ ದೇಶನೇ ಎದುರು ನೋಡ್ತಾ ಇರುವಂತ ಸಿನಿಮಾ. ಯಾಕಂದ್ರೆ ಕಾಂತಾರದಲ್ಲಿ ಈಗಾಗಲೇ ಕಮಾಲ್ ಮಾಡಿರೋದ್ರಿಂದ ಈಗ ಕಾಂತಾರ ಚಾಪ್ಟರ್ 1 ಯಾವ ರೀತಿಯಾಗಿ ಇರುತ್ತೆ ಅಂತ ನಿರೀಕ್ಷೆ ಕೂಡ ಮಾಡ್ಲಾಗ್ತಾ ಇದೆ. ಹಾಗೆ ಇತ್ತೀಚೆಗಷ್ಟೇ ಹೊಸ ಅಪ್ಡೇಟ್ ಏನು ಅಂತ ಅಂದ್ರೆ ಕಾಂತಾರ ಸಿನಿಮಾದ ಒಂದು ಪೋಸ್ಟರ್ ಕೂಡ ಬಿಡುಗಡೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ನಿರೀಕ್ಷೆ ಹೆಚ್ಚು ಆಗ್ತಾನೆ ಇದೆ. ಇನ್ನು kothalawadi ಸಿನಿಮಾ, ಈ ಸಿನಿಮಾದ ಮೇಲೆ ನಿರೀಕ್ಷೆ ಹೆಚ್ಚಾಗಕ್ಕೆ ಕಾರಣ ಯಾರು ಅಂತ ಅಂದ್ರೆ ಅದು ಯಶ್ ಅವರ ತಾಯಿ. ಮೊದಲ ಬಾರಿಗೆ PA ಅನ್ನೋ ಪ್ರೊಡಕ್ಷನ್ಸ್ ಅನ್ನ ಹುಟ್ಟಾಕಿರೋದ್ರಿಂದ ಆ ಒಂದು ಪ್ರೊಡಕ್ಷನ್ ಅಲ್ಲಿ ಈ ಒಂದು ಸಿನಿಮಾ ಬರ್ತಾ ಇರೋದ್ರಿಂದ ನಿರೀಕ್ಷೆ ಹೆಚ್ಚಾಗಿದೆ. ಇನ್ನ devil, Darshan ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ಡೆವಿಲ್. ಇಲ್ಲಿ ಮಿಲನ ಪ್ರಕಾಶ್ ಡೈರೆಕ್ಟ್ ಮಾಡ್ತಾ ಇರುವಂತ ಈ ಸಿನಿಮಾ ಯಾವ್ಯಾವ ವಿಚಾರಕ್ಕೆ ಸದ್ದು ಮಾಡ್ತಾ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಹಾಗೆ ಎಷ್ಟರ ಮಟ್ಟಿಗೆ ಸದ್ದು ಆಗ್ತಾ ಇದೆ ಅಂತಾನೆ ಗೊತ್ತು. ಹಾಗಾಗಿ ಇದ್ರ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಮತ್ತೊಂದು ಸಿನಿಮಾ ಯಾವುದು ಅಂತ ಅಂದ್ರೆ, ಕಡೆಯ ವರ್ಷ ಕೊನೆಯಲ್ಲಿ ಸಿಕ್ಕಾಪಟ್ಟೆ ಕಮಾಯನ್ನ ಮಾಡಿ ಗಲ್ಲಾಪೆಟ್ಟಿಗೆ ಸೌಂಡ್ ಮಾಡಿದ್ ಯಾರು ಅಂತ ಅಂದ್ರೆ ಅದು kichcha ಸುದೀಪ್ ಮ್ಯಾಕ್ಸ್ ಸಿನಿಮಾದ ಮೂಲಕ. ಈಗ ಅದೇ ಚಿತ್ರತಂಡ, ಅದೇ ಜೋಡಿ ಮತ್ತೆ ಕಮಾಲ್ ಮಾಡಕ್ಕೆ ಕೂಡ ಹೊರಟಿದ್ದಾರೆ. ಸುದೀಪ್ ಈಗಾಗಲೇ ಹೇಳ್ತಾ ಇದ್ರು ವರ್ಷಕ್ಕೊಂದು ಸಿನಿಮಾ ನಾನು ಕೊಡ್ಲೇಬೇಕು ಅಂತ. ಅಂಡ್ ಆ ಒಂದು ಮ್ಯಾಕ್ಸ್ ಜೋಡಿ ಏನಿತ್ತಲ್ಲ, ಇತ್ತೀಚೆಗಷ್ಟೇ ಮತ್ತೊಂದು ಸಿನಿಮಾಗೆ ಮುಹೂರ್ತ ಕೂಡ ಮಾಡ್ಕೊಂಡಿರೋದ್ರಿಂದ ಬಹುಶಃ K47 cinema ಈ ವರ್ಷವೇ ನಾವು ನಿರೀಕ್ಷೆನ ಮಾಡಬಹುದು. ಆ ಸಿನಿಮಾ ರಿಲೀಸ್ ಆದ್ರೆ ಒಂದು ಮಟ್ಟಿಗೆ ಧೂಳಂತೂ ಆಗೇ ಆಗುತ್ತೆ. ಹಾಗಾಗಿ ಒಂದಷ್ಟು ಸಿನಿಮಾಗಳ ಮೇಲೆ ಆಕ್ಚುಲಿ ನಿರೀಕ್ಷೆ ಇದ್ದೇ ಇದೆ. ಹಾಗಾಗಿ ಒಂದಷ್ಟು ಸ್ಟಾರ್ ಸಿನಿಮಾಗಳನ್ನ ವೇಟ್ ಮಾಡ್ತಾ ಇರೋರು ಈ ಒಂದು 6 ತಿಂಗಳಲ್ಲಿ ಅವರ ಸಿನಿಮಾಗಳನ್ನ ಆರಾಮಾಗಿ ನೋಡ್ಬೋದು. ಹಾಗಾಗಿ ಬರಡಾಗಿದ್ದ ಕನ್ನಡ ಚಿತ್ರರಂಗಕ್ಕೆ ಈ ಸಿನಿಮಾಗಳು ಒಂದ್ ರೀತಿಯಲ್ಲಿ ತಂಪನ್ನ ಎರೆಯುವಂತ ಎಲ್ಲ ಲಕ್ಷಣಗಳು ಕೂಡ ಸದ್ಯಕ್ಕೆ ಕಂಡು ಬರ್ತಾ ಇದೆ. ಆದ್ರೆ ಮುಂದಿನ ವರ್ಷಗಳಲ್ಲಿ ಇನ್ನ ಮೆಗಾ ಬ್ಲಾಕ್ ಬಸ್ಟರ್ ಹಿಟ್ ಆಗುವಂತ ಒಂದಷ್ಟು ಸಿನಿಮಾಗಳ ಪಟ್ಟಿನ ನಾನು ನಿಮ್ಗೆ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಕೊಡ್ತೀನಿ. ಅಂಡ್ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.